ಎಲ್ಲಿವರೆಗೆ ಹೋರಾಟ?
ಮಾನ್ವಿ ಪಟ್ಟಣದಲ್ಲಿ ವಸತಿ ನಿಲಯ ವಿದ್ಯಾರ್ಥಿಗಳ ಹೆಸರಲ್ಲಿ ಲೂಟಿ. ನಮಗೆ ಸೌಲಭ್ಯ ನೀಡುವಂತೆ ಹಾಸ್ಟೆಲ್ಗೆ ಬೀಗ ಹಾಕಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಇದು ಮಾನ್ವಿ ಪಟ್ಟಣದ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದ ಕಥೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಸರ್ಕಾರ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಿದೆ. ಆದರೆ ಮಾನ್ವಿಯಲ್ಲಿರುವ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಸೌಲಭ್ಯ ನೀಡದೆ ಕಾರಣ ವಿದ್ಯಾರ್ಥಿಗಳ ಹಾಸ್ಟೆಲ್ಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ.
ಬೇಕಂತ ಹೊಡೆದಾಕ್ತಾರೆ. ಕ್ರಿಕೆಟ್ ಆಡಿ ಅದು ಆಡ ಹೆಂಗೆ ಅಣ್ಣ ಅಣ್ಣ ಇದು ಚೆನ್ನಾಗಿತ್ತಣ್ಣ. ಡಿ ಜೆ ಸರ್ ಡ್ಯಾನ್ಸ್ ಮಾಡಿ ಇಲ್ಲ ಸರ್, ಬೆಳಗಿನ ಕೀಲಿ ಹಾಕಿರಿ, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ.
ಅದು ವಾಷಿಂಗ್ ಮಿಷಿನ್ ಕೆಳಗೆ ಐತೆ, ಅದನ್ನು ಮಾಡು.
ಬ್ಯಾಳೆ ಲೂಟಿ ಆಗ್ತೈತಿ, ಅನ್ನ ಅಕ್ಕಿ ಲೂಟಿ ಆಗ್ತೈತಿ, ಯಾರು ಹೇಳೋರಿಲ್ಲ
ಸರ್, ಏನಾಗಿದೆ ಅದು?
ಇದು ಅಕ್ಕಿಯಲ್ಲಿ ಹುಳ ಇದೆ.
ಕೇಳೋರಿಲ್ಲ. ಹ್ಮ್.
ಹಾಂ.
ಕಲಬೆರಕೆ ಅಕ್ಕಿ.
ಹ್ಞೂ.
ಹುಳ ಹುಳದ ಅಕ್ಕಿ.
ಹುಳಗಳು ಜಗ್ಗಿ ಬರ್ತಾವೆ ಸರ್, ಅಂದಲ್ಲಿ ಬರ್ತಾವೆ ಸರ್.
ಹುಳುಗಳದಾವ ಸರ್?
ಹುಳಗಳಿದೆ.
ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್.
ಹ್ಞೂ.
ಸರ್, ಇವತ್ತಿನ ವಿಷಯ ಏನಂತಂದರೆ, ಬೆಳಗ್ಗೆ ಬೆಳಗ್ಗೆ ನನಗೊಂದು ಕರೆ ಬಂತು.
ಹ್ಞೂ.
ಕರೆ ಬಂದಾಗ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕರ ಒಂದು ವಸತಿ ನಿಲಯದಲ್ಲಿ ಏನು ಮುಷ್ಟೂರು ರಸ್ತೆಯಲ್ಲಿದೆ, ನಾವಿಲ್ಲಿ ಬಂದು ನೋಡಿದಾಗ ಆ ವಸತಿ ನಿಲಯದ ವಿದ್ಯಾರ್ಥಿಗಳು ಧರಣಿ ಕುಂತಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಏನು ವಿಷಯ ಅಂತ ಕೇಳಿದರೆ, ಸರಿಯಾದ ಸೌಲಭ್ಯಗಳು ಏನು ಸರ್ಕಾರದಿಂದ ಸಹಸ್ರಾರು ಕೋಟಿ ಅನುದಾನ ಮೈನಾರಿಟಿಯಿಂದ ಮಾನ್ಯ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಸಾಬ್ ಅವರು ಪದೇ ಪದೇ ತಮ್ಮ ಭಾಷಣದಲ್ಲಿ ಹೇಳ್ತಾರೆ ದೊಡ್ಡದಾಗಿ, ಅಲ್ಪಸಂಖ್ಯಾತರ ಮಕ್ಕಳಿಗೆ ಅವರಿಗೆ ಎಲ್ಲರಿಗೆ ನಾವು ಚೆನ್ನಾಗಿ ಮಾಡಿಕೊಡ್ತೀವಿ ಅಂತ.
ಹ್ಞೂ.
ಏನು ರೀ ಜಮೀರ್ ಅಹಮದ್ ಖಾನ್ ಸಾಬ್ರೇ, ನೀವು ಇದೇ ಮಾಡೋದಾ?
ಹ್ಞೂ.
ಇವತ್ತು ನಮ್ಮ ಸಂಘಟನೆಯಿಂದ ನಿಮಗೊಂದು ಪತ್ರ ಬರಿತಾ ಇದ್ದೀವಿ. ಆಮೇಲೆ ಇಲ್ಲಿ ಯಾರು ವಾರ್ಡನ್ ಇದ್ದಾರೆ, ಇಲ್ಲಿ ಯಾರು ಸಂಬಂಧಪಟ್ಟ ಅಧಿಕಾರಿ ಇದ್ದಾರೆ, ಏನು ತಾಲೂಕು ಅಧಿಕಾರಿ ಇದ್ದಾರೆ, ಅವ್ರನ್ನ ತಕ್ಷಣವೇ ಸಸ್ಪೆಂಡ್ ಮಾಡಬೇಕು. ವಿದ್ಯಾಭ್ಯಾಸ ಮೇಲೆ ನೀವು ವಂಚನೆ ಮಾಡುವಂಥ ಈ ವಾರ್ಡನ್ ಮತ್ತು ಏನು ಇಲ್ಲಿನ ತಾಲೂಕು ಅಧಿಕಾರಿ ಇದ್ದಾರೆ ಈ ಸಂಬಂಧಪಟ್ಟ ಮೈನಾರಿಟಿ ಹಾಸ್ಟೆಲ್ಗೆ, ಅವ್ರು ಕೂಡಲೇ ಏನು ಕೆಲಸದಿಂದ ವಜಾ ಮಾಡಿ ಆ ಮಕ್ಕಳಿಗೆ ಸರಿಯಾದ ಸ್ಪೋರ್ಟ್ಸ್ ಕಿಟ್ಟು, ಆಮೇಲೆ ಫಲವತ್ತಾದ ಊಟ ಉಪಹಾರ, ಹಾಗೆ ಅವರಿಗೆ ರಾತ್ರಿ ಸೊಳ್ಳೆ ಕಚ್ತಾ ಇವೆ. ಆ ಸೊಳ್ಳೆ ಬರ್ತಾ ಇದಕ್ಕೆ ಫಾಗಿಂಗ್ ಮಾಡೋಕ್ಕೆ, ಆಮೇಲೆ ಶೌಚಾಲಯಗಳು ಸ್ವಚ್ಛವಾಗಿಡೋಕ್ಕೆ, ಆಮೇಲೆ ವಿದ್ಯಾಭ್ಯಾಸಕ್ಕೆ ಏನು ಕೊರತೆಗಳಾಗಿವೆ ಅವರೆಲ್ಲ ವಿದ್ಯಾಭ್ಯಾಸಕ್ಕೆ ಅವರ ಪಠ್ಯಪುಸ್ತಕಗಳನ್ನು ಕೊಡುವ ಮೂಲಕ ಏನು ಮೈನಾರಿಟಿಯ ಒಂದು ಫಂಡನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು, ನಿಮ್ಮ ಜೇಬು ಲೂಟಿ ಮಾಡ್ಕೋಬಾರ್ದಂತೇಳಿ ಏನು ನಾನು ಮಾಧ್ಯಮದ ಮುಖಾಂತರ ಜಮೀರ್ ಅಹಮದ್ ಖಾನ್ ಸಾಹೇಬ್ರವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಏನು ಹಾಗೆ ಸಂಗಮೇಶ್ ಸಾಹೇಬ್ರು ಇದ್ದಾರೆ, ಡಿ ಡಿ ಸಾಹೇಬ್ರೆ, ಡಿ ಡಿ ಸಾಹೇಬ್ರೆ ಇಲ್ಲಿ ಬಂದು ನೋಡ್ಬೇಕು ನೀವು, ಇವ್ರನ್ನ ತಕ್ಷಣವೇ ವಜಾ ಮಾಡಬೇಕು. ಇಲ್ಲ ಅಂತಂದರೆ ಮಾನ್ವಿ ತಾಲೂಕು ಸಂಪೂರ್ಣ ನಾವು ಏನು ಎಲ್ಲಿ ಹಾಸ್ಟೆಲ್ಗಳು ಮೈನಾರಿಟಿ ಹಾಸ್ಟೆಲ್ಗಳಿವೆ ಅದಕ್ಕೆ ಗೇಟ್ ಹಾಕಿ ಮುತ್ತಿಗೆ ಹಾಕಿ ಏನು ನಾಳೆಯಿಂದ ನಾಳೆ ಅಥವಾ ನಾಡಿದ್ದು ನಾವು ಹೋರಾಟವನ್ನು ಹಮ್ಮಿಕೊಂಡು ಇದಕ್ಕೆ ಸತತ ನ್ಯಾಯ ಕೊಡ್ಸೋಕೆ ನಾವು ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.
ನನ್ನ ಹೆಸರು ಬಂದು ಸರ್ ಹುಸೇನ್ ಬಾಷಾ ಅಂತ.
ಹುಸೇನ್ ಬಾಷಾ, ನೀವು ಏನು ಸಮಸ್ಯೆ ಏನಾಗಿದೆ?
ಸರ್, ನಮ್ಮ ಮೈನಾರಿಟಿ ಹಾಸ್ಟೆಲಲ್ಲಿ ಹಲವಾರು ಸಮಸ್ಯೆಗಳಿದೆ ಸರ್.
ಯಾವುದು ಹಾಸ್ಟೆಲ್ ಅದು?
ಮೈನಾರಿಟಿ ಹಾಸ್ಟೆಲ್ ಸರ್ ನಮ್ಮದು, ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯ ಸರ್.
ಅದೇ ಯಾವುದು? ಹಾಂ, ಎಲ್ಲಿ, ಯಾವ ಊರು?
ಇದು ಮಾನ್ವಿ ಸರ್.
ಹ್ಞೂ ಹ್ಞೂ
ಮಾನ್ವಿಯಲ್ಲಿ ನಮ್ಮ ಸಮಸ್ಯೆಗಳು ಸರ್ ಹೀಗಿವೆ. ಕಿಟ್ ಬಾಕ್ಸು ಬರ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಎರಡು ಮಂತ್ ಆಯ್ತು ಸರ್ ಇಲ್ಲಿಗೆ. ನಮ್ಮ ಬೇಡಿಕೆಗಳನ್ನು ನಿರ್ವಹಿಸ್ತಿಲ್ಲ ಸರ್.
ಹ್ಞೂ
ಆಮೇಲೆ ಬುಕ್ಸ್ಗಳು ಸರ್, ಗೈಡ್ಸ್ಗಳು ಬರ್ತಾ ಇಲ್ಲ, ಸಿ ಟಿ ಬುಕ್ಸ್ಗಳು ಬರ್ತಾ ಇಲ್ಲ. ಮತ್ತು sir second P U C syllabus ಬುಕ್ಗಳು ಇಲ್ಲ sir.
ಹ್ಞೂ ಹ್ಞೂ
Second P U C syllabus ಬುಕ್ಗಳಿಲ್ಲ.
ಹ್ಞೂ
ನಮಗೆ ರೋಡಿನ ವ್ಯವಸ್ಥೆ ಇಲ್ಲ ಸರ್, ಆಟೋ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ
ಮತ್ತು ಬಾತ್ರೂಮ್ಸ್ ಆಗಲಿ ಟಾಯ್ಲೆಟ್ಸ್ ರೂಮ್ಸ್ ಎಲ್ಲ ಡೋರ್ಗಳೆಲ್ಲ
ಹ್ಞೂ
ಇವಾಗಿವೆ ಸರ್, ಮುರಿದೋಗಿವೆ.
ಹ್ಞೂ
ಆಮೇಲೆ ಸ್ಪೋರ್ಟ್ಸ್ ಕಿಟ್ಗಳು ಬರಲ್ಲ ಸರ್.
ಹ್ಞೂ
ಏನಾದರೂ ಕೇಳಿದರೆ ಸಮಸ್ಯೆನ ಆಯ್ತಪ್ಪ ಬಗೆಹರಿಸ್ತೀನಿ ಅಂತ ಆ ಕಾರಣ ಆ ಕಾರಣ ತಾಲ್ಕ ತಾತ್ಕಾಲಿಕವಾಗಿ ಬ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಬಟ್ ಎರಡು ತಿಂಗಳಿಂದ ನಾವು ಕೇಳ್ತಾನೆ ಇದ್ದೀವಿ ಸರ್. ಎರಡು ತಿಂಗಳ ತನಕ ಅವರು ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಸರ್.
ಯಾರು?
ವಾರ್ಡನ್ ಸರ್ ಆಗಲಿ, ತಾಲೂಕು ಆಫೀಸರ್ ಆಗಲಿ, ತಾಲೂಕು ಆಫೀಸ್ ಮಹಾಲಿಂಗಪ್ಪ ಸರ್.
ತಾಲೂಕು ಆಫೀಸರ್ ಯಾರು? ಹ್ಞೂ ಹ್ಞೂ
ಇವತ್ತು ಕಾಲ್ ಮಾಡಿದರೆ ಅವ್ರು ಏನಂತಾರೆ, ಏ ನಿಮ್ಮ ಹಣೆ ಬಾರಪ್ಪ, ನಮ್ಗೇನು ಹೇಳ್ತಿರವೆಲ್ಲ, ನಮ್ಗೆ ನಮ್ಗೆ ನಿಮ್ಮ ನಮ್ಗೆ ಬಿಟ್ಟಿಲ್ಲ ವಾರ್ಡನ್ ಸರ್ ನೀವು ಉಂಟು ಆ ಥರ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ ಯಾರು ಅವ್ರು ಅಂದವ್ರು ಯಾರು?
ಮಹಾಲಿಂಗಪ್ಪ ಸರ್, ತಾಲೂಕು ಆಫೀಸರ್.
ಅದೇ ಏನಂತ ಹೇಳ್ತಾರೆ?
ನಿಮ್ಮ ಹಣೆ ಬಾರಪ್ಪ, ನಮಗೇನು, ನಾವು ನೀವುಂಟು ನಿಮ್ಮ ವಾರ್ಡನ್ ಉಂಟು, ನೀವೇನಾದರೂ ಮಾತು ಕೊಡು ಮಾಡ್ಕೊಳ್ಳಿ, ನನಗೆ ಯಾಕೆ ಕೇಳ್ತೀರಾ ಸಮಸ್ಯೆಗಳು ನೀವು?
ಹ್ಞೂ ಹ್ಞೂ ಊಟ ಮಾಡಿಲ್ಲ ಹ್ಞೂ ವಾರ್ಡನ್ ಹೆಸರೇನು?
ರಾಮೇಶ ನಾಯಕ್ ಸರ್.
ಹ್ಞೂ ಮತ್ತು ಈ ರೀತಿ ಆಗಿದೆ ಹೆಂಗೆ ರೀ? ಸರ್ಕಾರ ಕೊಡ್ತಕ್ಕಂಥದ್ದು ನಿಮಗೆ ಅಷ್ಟೊಂದು ಲಕ್ಷಾಂತರ ರೂಪಾಯಿ ಅನುದಾನ ಕೊಡುತ್ತೆ ಎಲ್ಲ ನಿಮಗೆಲ್ಲ ಫೆಸಿಲಿಟಿ ಕೊಡೋಕ್ಕೆ. ಏನು ಲೂಟಿ ಮಾಡ್ತಾರೆ ಯಾರಾದರೂ?
ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ಸರಿಯಾದಂತಹ ವ್ಯವಸ್ಥೆಯನ್ನು ಕೊಂಡ್ಕೊಳ್ತಾ ಇಲ್ಲ ಸರ್ ನಾವು.
ಸೌಲಭ್ಯಗಳಿಲ್ಲ.
ಸೌಲಭ್ಯಗಳಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಹೊರಗಡೆ ಗೇಟನ್ನು ಹಾಕಿ ಸ್ಟ್ರೈಕಿಗೆ ಕುಂತಿದ್ದೀವಿ ಸರ್.
ಹ್ಞೂ ಹ್ಞೂ ಅಂದರೆ ನಿಮಗೇನು ಊಟ ಗೀಟದ ವ್ಯವಸ್ಥೆ ಇಲ್ಲ?
ಊಟದ ವ್ಯವಸ್ಥೆ ಇದೆ ಸರ್. ಬಟ್ ಚಿಕನ್ ಅಂತ ಬಂದ್ರೆಗಿನ ಸರ್ ಮೂ ಇಪ್ಪತ್ತೈದು ಮೂವತ್ತೈದು ಮೂವತ್ತಾರು ವಿದ್ಯಾರ್ಥಿಗಳಿಗೆ ಸರ್ ನಾಲ್ಕು ಕೆ ಜಿ ಹಾಕ್ತಾ ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ಕೊಡ್ತಾರೆ ಸರ್. ಅದು ಹಂಗಿಲ್ಲ ಸರ್ ನಮ್ಮ ವಿದ್ಯಾರ್ಥಿಗಳಿಗೆ.
ಹ್ಞೂ ಹ್ಞೂ
ಅದೊಂದು ಸಮಸ್ಯೆ ಇದೆ ಸರ್.
ಹ್ಞೂ.